ಕಾಡಾನೆಗಳನ್ನು ಖೆಡ್ಡಕ್ಕೆ ಕೆಡವಲು ಸಾಕಾನೆಗಳು ಸಜ್ಜಾಗಿರುವಂಥದ್ದು. ಕಾನಹಳ್ಳಿ ಕುಳ್ಳ ಅನ್ನುವಂಥ ಒಂದು ಕಾಡಾನೆ ಏನಿದೆ ಇಲ್ಲೇ ಒಂದು ಸಮೀಪದಲ್ಲಿ ಟ್ರೇಸ್ ಆಗಿದೆ. ಈಗ ಆ ಕಾಡಾನೆಯನ್ನು ಖೆಡ್ಡಕ್ಕೆ ಕೆಡವಲು ಎಲ್ಲ ಸಾಕಾನೆಗಳು ಸಜ್ಜಾಗಿರುವಂಥದ್ದು. ಮಾವುತರೇನಿದ್ದಾರೆ ತಮ್ಮ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಾನೆಗಳನ್ನು ಪಾಲನೆ ಪೋಷಣೆ ಮಾಡ್ತಿರುವಂಥದ್ದು. ಎಸ್, ಕಾಡಾನೆಗಳನ್ನು ಖೆಡ್ಡಕ್ಕೆ ಕೆಡವಲು ಸಾಕಾನೆಗಳು ಸಜ್ಜಾಗಿರುವಂಥದ್ದು. ಈಗ ನಾನಿರುವಂಥದ್ದು ಚಿಕ್ಕಮಗಳೂರು ಸಮೀಪ ಇರುವಂಥ ಕೆಳಗೂರಿನ ಕ್ಯಾಂಪ್ನಲ್ಲಿ ನೀವು ನೋಡ್ತಾ ಇರ್ಬೋದು. ಈಗ ಸಾಕಾನೆಗಳೇನಿದ್ದಾವೆ ಇಲ್ಲಿವರೆಗೂ ಕೂಡ ರೆಸ್ಟನ್ನು ಮಾಡಿದ್ದು. ಆದರೆ ಈಗ ಕಾನಹಳ್ಳಿ ಕುಳ್ಳ ಅನ್ನುವಂಥ ಒಂದು ಕಾಡಾನೆ ಏನಿದೆ ಇಲ್ಲೇ ಒಂದು ಸಮೀಪದಲ್ಲಿ ಟ್ರೇಸ್ ಆಗಿದೆ. ಸೊ ಆ ಕಾಡಾನೆಯನ್ನು ಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಅರಣ್ಯ ಇಲಾಖೆಯ ಸಿಬ್ಬಂದಿಗಳೇನಾಗಿದ್ದಾರೆ ಸಜ್ಜಾಗಿದ್ದಾರೆ. ಇಲ್ಲಿ ಎಲ್ಲ ಆನೆಗಳು ಕೂಡ ಇಲ್ಲಿ ಒಂದು 6 ಸಾಕಾನೆಗಳೇನಿದ್ದಾವೆ ಮೊನ್ನೆಯಿಂದಲೂ ಕೂಡ ಇಲ್ಲಿಗೆ ಬಂದಿದ್ದು. ಆ ಒಂದು ಸಂದರ್ಭದಲ್ಲಿ ಈ ಸಾಕಾನೆಗಳ ಸಹಾಯದಿಂದ ಆ ಕಾನಹಳ್ಳಿ ಕುಳ್ಳ ಅನ್ನುವಂಥ ಒಂದು ಕಾಡಾನೆ ಏನಿದೆ ಅದು ಟ್ರೇಸ್ ಆಗಿದೆ. ಇಲ್ಲೇ ಸಮೀಪದಲ್ಲಿ ಹಾಂದಿ ಸಮೀಪದ ಶಾಲಿಮಾರ್ ಅನ್ನುವಂತಹ ಒಂದು ಬಿಲ್ಡಿಂಗ್ ಇದೆ, ಅದರ ಹಿಂದ್ಗಡೆ ಆ ಕಾಡಾನೆ ಇರುವಂಥದ್ದು ಸುಳಿವು ಪತ್ತೆಯಾಗಿರುವಂಥದ್ದು. ಹಾಗಾಗಿ ಈಗ ಆ ಕಾಡಾನೆಯನ್ನು ಖೆಡ್ಡಕ್ಕೆ ಕೆಡವಲು ಎಲ್ಲ ಸಾಕಾನೆಗಳು ಸಜ್ಜಾಗಿರುವಂಥದ್ದು ನೀವು ನೋಡ್ತಿರ್ಬೋದು. ನನ್ನ ಎದುರುಗಡೆಗೆ ಭೀಮಾ, ಏಕಲವ್ಯ, ಧನಂಜಯ, ಕಂಜನ್ನು, ಮಹೇಂದ್ರ ಹಾಗೆ ಸುಗ್ರೀವ ನೀವು ನೋಡ್ತಿರ್ಬೋದು. ಸುತ್ತಮುತ್ತಲೂ ಕೂಡ ಈ 6 ಆನೆಗಳೇನಿದ್ದಾವೆ ಇಲ್ಲಿ ಇರುವಂಥದ್ದು. ಆಲ್ರೆಡಿ ಈ ಆನೆಗಳನ್ನು ಈಗ ಕಾರ್ಯಾಚರಣೆಗೆ, ಕಾಡಾನೆಗಳ ಕಾರ್ಯಾಚರಣೆ ಮಾಡಲಿಕ್ಕೆ ಇಲ್ಲಿನ ಸಿಬ್ಬಂದಿಗಳೇನಿದ್ದಾರೆ ರೆಡಿ ಆಗ್ತಿರುವಂಥದ್ದು ನೀವು ನೋಡ್ತಿರ್ಬೋದು. 6 ಸಾಕಾನೆಗಳೇನಿದ್ದಾವೆ ಇಲ್ಲಿಂದ ಈಗ ಹೊರಡಲು ಸಜ್ಜಾಗ್ತಿರುವಂಥದ್ದು. ಸದ್ಯ ಇಲ್ಲಿ ಏನೊಂದು ಕೆಳಗೂರಿನಲ್ಲಿರುವ ಕ್ಯಾಂಪ್ನಲ್ಲಿ ಈ ಆನೆಗಳಿಗೆ ರೆಸ್ಟನ್ನು ಕೊಡಿಸಲಾಗ್ತಿತ್ತು ಕಳೆದ 3 ದಿನಗಳಿಂದ. ಮೊನ್ನೆ ಕೂಡ ಒಂದು ಕಾಡಾನೆಯನ್ನು ಹಿಡಿಲಿಕ್ಕೆ ಅಂತಲೇ ಈ 6 ಸಾಕಾನೆಗಳೇನಿದ್ದಾವೆ ಹೋಗಿದ್ದು, ಅದು ಕೂಡ ಭೂತನಕಾಡು ಸಮೀಪ. ಆದರೆ ಯಾವತ್ತು ನಿಮಗೆ ಗೊತ್ತಿರ್ಬೋದು, ಕಳೆದ 3 ದಿನಗಳ ಹಿಂದೆ ಒಂದು ಆನೆಯನ್ನು ಟ್ರೇಸ್ ಆಗಿತ್ತು. ಅದು ತುಂಬ ಕ್ವಾಟ್ಲೆಯನ್ನು ಕೊಡ್ತಿತ್ತು, ಜನರಿಗೆ ತೊಂದರೆಯನ್ನು ಕೊಡ್ತಿತ್ತು ಅಂತೇಳಿ ಮೊದಲು ಭಾವಿಸಲಾಗಿತ್ತು. ಆದರೆ ಅಲ್ಲಿ ಟ್ರೇಸ್ ಆಗಿದ್ದಂಥ ಆನೆ ಬೇರೆ. ಹಾಗಾಗಿ ಆ ಆನೆಯನ್ನು ಹಿಡಿಯೋ ಮನಸ್ಸನ್ನು ಆ ಅಧಿಕಾರಿಗಳು ಬೇಡ, ಯಾಕಂತೇಳಿದರೆ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗ್ತಾ ಇಲ್ಲ ಅಂತೇಳಿ ಆ ಕಾಡಾನೆಯನ್ನು ಅಲ್ಲಿಗೆ ಬಿಟ್ಟು ಸುಮಾರು ಒಂದು 3-4 ಗಂಟೆಗಳ ಕಾಲ ಅದರ ಜೊತೆಗೆ ಒಂದು ರೀತಿಯಾಗಿ ಕಾಳಗ ಕೂಡ ಈ ಸಾಕಾನೆಗಳೇನಿದು ನಡೆಸ್ತು. ಕೊನೆಗೆ ಆ ಆನೆ ಇಲ್ಲ, ಇದರಿಂದ ಯಾವುದೇ ತೊಂದರೆ ಆಗ್ತಿಲ್ಲ ಅಂತೇಳಿ ಗೊತ್ತಾದಮೇಲೆ ಆ ಕಾಡಾನೆಯನ್ನು ಅಲ್ಲಿಗೆ ಬಿಟ್ಟು ಬರಲಾಯಿತು. ಇವತ್ತು ನೀವು ನೋಡ್ತಿರ್ಬೋದು ಇನ್ನೊಂದು ಕಾನಹಳ್ಳಿ ಕುಳ್ಳ ಅನ್ನುವಂತಹ ಕಾಡಾನೆ ಏನಿದೆ ಟ್ರೇಸ್ ಆಗಿದೆ, ಅದನ್ನು ಈಗ ಖೆಡ್ಡಾಕ್ಕೆ ಕೆಡವಬೇಕು ಅಂತೇಳಿ ಈಗ ಅರಣ್ಯ ಅಧಿಕಾರಿಗಳೇನಿದ್ದಾರೆ ನಿರ್ಧಾರವನ್ನು ಮಾಡಿರುವಂಥದ್ದು. ಹಾಗಾಗಿ ಆ ಕಾಡಾನೆಯನ್ನು ಕೆಡವಬೇಕು ಅಂತೇಳಿದರೆ ಈ ಸಾಕಾನೆಗಳೇನಿದ್ದಾವೆ ಇವು ಸಜ್ಜಾಗಬೇಕು. ನೀವು ನೋಡ್ತಿರ್ಬೋದು, ಇವುಗಳಿಗೆ ನೀರನ್ನು ಕುಡಿಸಲಾಯಿತು, ಸ್ನಾನವನ್ನು ಮಾಡಿಸ್ತಿರುವಂಥದ್ದು. ಇಲ್ಲಿನ ಮಾವುತರೇನಿದ್ದಾರೆ ಒಂದು ರೀತಿಯಾಗಿ ಮಕ್ಕಳಿಗಿಂತ ಹೆಚ್ಚಾಗಿ, ತಮ್ಮ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಈ ಸಾಕಾನೆಗಳನ್ನು ಪಾಲನೆ ಪೋಷಣೆ ಮಾಡ್ತಿರುವಂಥದ್ದು. ಅವುಗಳಿಗೆ ಬೇಕಾದಂಥ ಫುಡ್ ಏನಿದೆ, ಸೊಪ್ಪು ಇರ್ಬೋದು, ಬೇರೆ ಬೇರೆ ಮುದ್ದೆ ಇರ್ಬೋದು, ಎಲ್ಲ ರೀತಿಯ ಆಹಾರಗಳನ್ನು ಕೂಡ ಕೊಟ್ಟಿದ್ದರು. ಈಗ ಕೊನೆ ಟೈಮು, ಅದಕ್ಕೆ ಇನ್ನೇನು ಒಂದು ಸಿಗ್ನಲ್ ಸಿಗಬೇಕಷ್ಟೇ. ಆ ಆನೆ ಟ್ರೇಸ್ ಆಗಿದ್ದಾರೆ, ಮತ್ತು ಒಬ್ಬರು ವೈದ್ಯರು ಕೂಡ ಬರಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈಗ ಎಲ್ಲ ಸಾಕಾನೆಗಳು ಏನಿದ್ದಾವೆ ಅವುಗಳನ್ನು ಹೊರಡಲಿಕ್ಕೆ ಅಂತಿಮ ಕ್ಷಣದಲ್ಲಿರುವಂಥದ್ದು. ಅದ್ರ ಜೊತೆಗೆ ನೀವು ನೋಡ್ತಿರ್ಬೋದು, ಯಾವಾಗ ಇಲ್ಲಿ ಸಾಕಾನೆಗಳು ಬಂದಿದ್ದಾವೆ, ರೆಸ್ಟ್ ಮಾಡ್ತಿದ್ದೇವೆ ಅಂತ ತಿಳಿದಂಥ ಒಂದಷ್ಟು ಇಲ್ಲಿಯ ಸ್ಥಳೀಯ ಜನರು ಏನಿದ್ದಾರೆ, ಇವರು ಕೂಡ ಇಲ್ಲಿ ಬಂದು ತುಂಬ ಕಾತುರತೆಯಿಂದ, ಕುತೂಹಲದಿಂದ ಈ ಸಾಕಾನೆಗಳನ್ನು ನೋಡ್ತಾ ಇರುವಂಥದ್ದು, ಫೋಟೋಗಳನ್ನು ತೆಗೆದುಕೊಳ್ತಿರುವಂಥದ್ದು, ಸೆಲ್ಫಿಯನ್ನು ಕ್ಲಿಕ್ ಮಾಡ್ಕೊಳ್ತಿರುವಂಥದ್ದು ಕೂಡ ನೀವು ಗಮನಿಸ್ತಾ ಇರ್ಬೋದು. ಯಾಕೆಂತ ಹೇಳಿದರೆ ಈ ರೀತಿಯಾಗಿ ಆನೆಗಳನ್ನು ತುಂಬ ಹತ್ತಿರದಿಂದ ನೋಡೋದು ತುಂಬ ಕಡಿಮೆ, ಯಾವಾಗಲೂ ಸಿಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿರುವಂಥ ಜನರು ಏನಿದ್ದಾರೆ, ಸೊ ಅವರು ಇಲ್ಲಿ ಆನೆಗಳ ಜೊತೆಗೆ ಸಾಕಾನೆಗಳ ಜೊತೆಗೆ ಫೋಟೋಗಳನ್ನು ತೆಗೆದುಕೊಳ್ತಿದ್ದಾರೆ, ಸೆಲ್ಫಿಯನ್ನು ಕುತೂಹಲದಿಂದ ತೆಗೆದುಕೊಳ್ತಿದ್ದಾರೆ. ಇನ್ನು ಕೆಲವೇ ಕೆಲವು ನಿಮಿಷಗಳ ನಂತರ ಇವೆಲ್ಲವೂ ಕೂಡ ಇಲ್ಲಿಂದ ಸುಮಾರು ಒಂದು 10 ಕಿಲೋಮೀಟ್ರ್ ದೂರ ಇರುವಂತಹ ಹಾಂದಿ ಅನ್ನುವಂಥ ಒಂದು ಪ್ಲೇಸ್ ಏನಿದೆ, ಹಾಂದಿ ಅನ್ನುವಂಥ ಪ್ಲೇಸಿಗೆ ಹೋಗ್ತಾರೆ. ಅಲ್ಲಿ ಒಂದು ಕಾಡಾನೆ ಟ್ರೇಸ್ ಆಗಿರುವಂಥದ್ದು. ಅದಕ್ಕೆ ಈಗ ಆಲ್ರೆಡಿ ಕಾನಹಳ್ಳಿ ಕುಳ್ಳ ಅಂತೇಳಿ ನಾಮಕರಣವನ್ನು ಮಾಡಿದ್ದಾರೆ. ಯಾಕಂತ ಹೇಳಿದರೆ 3-4 ವರ್ಷಗಳಿಂದ ಆ ಕಾಡಾನೆ ಏನಿದೆ ಈ ರೀತಿಯಾದಂಥ ಒಂದು ಕ್ವಾಟ್ಲೆಯನ್ನು ಕೊಡ್ತಿರುವಂಥದ್ದು. ಹಾಗಾಗಿ ಅದಕ್ಕೆ ಆ ಅರಣ್ಯ ಸಿಬ್ಬಂದಿಗಳೇನಿದ್ದಾರೆ ಕಾನಹಳ್ಳಿ ಕುಳ್ಳ ಅನ್ನುವಂಥ ಹೆಸರನ್ನು ನಾಮಕರಣ ಮಾಡಿದ್ದಾರೆ. ಆ ನಾಮಾಂಕಿತ ಕಾನಹಳ್ಳಿ ಕುಳ್ಳ ಅನ್ನುವಂಥ ಕಾಡಾನೆ ಏನಿದೆ ಅವುಗಳನ್ನು ಹಿಡಿಬೇಕು ಅಂತೇಳಿ, ಆ ಕಾಡಾನೆಯನ್ನು ಹಿಡಿಬೇಕು ಅಂತೇಳಿ ಈಗ 6 ಮಂದಿಯ ತಂಡ ಏನಿದೆ, ಸಾಕಾನೆ ತಂಡ ಏನಿದೆ, ಇದು ಹೊರಡ್ತಿರುವಂಥದ್ದು. ಸೊ ಖಂಡಿತ ಈ ಒಂದು ಕಾರ್ಯಾಚರಣೆಯಲ್ಲಿ ಈ ಸಾಕಾನೆಗಳು ಯಶಸ್ವಿಯಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ನೋಡೋಣ ಮುಂದೆ ಯಾವ ರೀತಿಯಾದಂಥ ಕಾರ್ಯಾಚರಣೆ ಆಗುತ್ತೆ, ಅವೆಲ್ಲ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashanth, public impact, Chikkamagaluru.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.